ನಮಸ್ತೆ, ಸ್ವಾಗತ swastik excellent YouTube ಚಾನೆಲ್ಗೆ. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಇಂದು ನಾವು ಸ್ಪೋಕನ್ ಇಂಗ್ಲಿಷ್ ಒಂದು ವಿಷಯ ಕುರಿತಾಗಿ ಚರ್ಚೆ ಮಾಡ್ತಿದ್ವಿ. ಅತಿ ಸುಲಭವಾಗಿ ನಾವು ಇಲ್ಲಿ ಇಂಗ್ಲಿಷ್ ಮಾತಾಡುವುದನ್ನ ಕಲಿಬಹುದು. ಕೆಲವು ಆ ರೂಲ್ಸ್ ಅನ್ನ ಫಾಲೋ ಮಾಡೋದ್ರಿಂದ ಯಾವ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಪದ ಬಳಕೆ ಮಾಡಬೇಕನ್ನುವಂತಕ್ಕಂಥದ್ದು, ಯಾವ ಒಂದು ಅಲ್ಲಿ ಸೆಂಟೆನ್ಸ್ ಅನ್ನ ಮತ್ತು ಒಂದು ವರ್ಡ್ ಅನ್ನ ಯೂಸ್ ಮಾಡ್ಬೇಕನ್ನೋದನ್ನ ನಾವು ಗಮನ ಹರಿಸಿದ್ರೆ ಇಲ್ಲಿ ನಾವು ಅತಿ ಸುಲಭದ ರೀತಿಯಲ್ಲಿ ಒಂದು ಇಂಗ್ಲಿಷ್ ಅನ್ನ ಮಾತನಾಡುವಂತಕ್ಕಂಥದ್ದನ್ನ ಕಲಿಬಹುದು. ಬಹಳಷ್ಟು ಜನ ಗೊಂದಲದಲ್ಲಿ ಇರ್ತೀವಿ. ಆರಂಭ ಮಾಡೋದು ಹೇಗೆ ಮತ್ತು ಅದನ್ನ ಆ ಆರಂಭ ಮಾಡಿದ ಮೇಲೆ ಅದಕ್ಕೆ ರೆಸ್ಪಾನ್ಸ್ ಮಾಡೋದು ಹೇಗೆ, ಪ್ರತಿಕ್ರಿಯಿಸೋದು ಹೇಗೆ ಅನ್ನುವಂತಕ್ಕಂಥ ಬಹಳಷ್ಟು ಗೊಂದಲದಲ್ಲಿ ಇರ್ತೀವಿ. ಸೊ ಅದಕ್ಕಾಗಿ ನಮ್ಮದೊಂದು ಸಣ್ಣ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದೀವಿ. ಇಲ್ಲಿ ಯೂನಿಟ್ ಒಂದರಲ್ಲಿ ಈ introducing oneself and others. Introducing oneself ಅಂದ್ರೆ ನಾವು ನಮ್ಮನ್ನ ನಾವು ಪರಿಚಯ ಮಾಡಿಕೊಳ್ಳುವಂತಕ್ಕಂಥ ಒಂದು ವಿಧಾನ, ಮತ್ತೆ ಅದರ್ಸ್ ಇತರರನ್ನು ಕೂಡ ನಾವು ಪರಿಚಯ ಮಾಡಿಕೊಳ್ಳುವಂತಕ್ಕಂಥದ್ದು, ಫ್ರೆಂಡ್ ಆಗಿರ್ಬೋದು ಅಥವಾ ರಿಲೇಷನ್ ಆಗಿರ್ಬೋದು ಅಥವಾ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಕಸಿನ್ ಸಂಬಂಧಪಟ್ಟ ಹಾಗೆ ಇತರರನ್ನು ನಾವು ಯಾವ ರೀತಿಯಾಗಿ ಪರಿಚಯ ಮಾಡಿಕೊಡ್ತೀವಿ ಅನ್ನುವಂತಕ್ಕಂಥದ್ದನ್ನು ಇಲ್ಲಿ ಫಾರ್ಮುಲಾ ಮತ್ತು ಇನ್ಫಾರ್ಮಲ್ ಒಂದು ಕೆಲವು ಆಫೀಸರ್ಗಳನ್ನ ಅಥವಾ ಒಂದು ಹುದ್ದೆಯಲ್ಲಿರುವಂತಕ್ಕಂಥವ್ರನ್ನ ಯಾವ ರೀತಿಯಾಗಿ ನಾವು ಮಾತಾಡಿಸ್ಬೇಕು, ಅವ್ರನ್ನ ನಾವು ಪರಿಚಯ ಮಾಡ್ಕೊಳ್ಬೇಕು, ಮತ್ತೆ ನಾವು ಅವರಿಗೆ ನಾವು ಯಾವ ರೀತಿಯಾಗಿ ಪರಿಚಯ ಮಾಡಬೇಕು, ಇವುಗಳನ್ನ ಫಾರ್ಮಲ್ ಅಂತ ಹೇಳ್ತೀವಿ. ಇನ್ಫಾರ್ಮಲ್ ಅಂದ್ರೆ ಫ್ರೆಂಡ್ಸ್, ಅದರ್ಸ್. ಮತ್ತೆ ಸೆಮಿ ಫಾರ್ಮಲ್ ಅಂತ ಬರ್ತವೆ. ಅಲ್ಲಿ ಕೂಡ ನಾವು ಕೆಲವೊಂದು ಸಲ ಏನಾಗ್ತವ, ಔಪಚಾರಿಕವಾಗಿರ್ತಕ್ಕಂಥ ಅನೌಪಚಾರಿಕವಾಗಿರ್ತಕ್ಕಂಥ ಒಂದು ಪರಿಚಯವನ್ನ ಮಾಡಿಕೊಳ್ಳುವಂತಕ್ಕಂಥ ವಿಧಾನವನ್ನ ನೋಡ್ತೀವಿ. ಇಲ್ಲಿ ಈಗ introducing oneself and others ಅಂತ ಯಾವ ರೀತಿಯಾಗಿ ಅಂತಂದ್ರೆ ಇಲ್ಲಿ ಒಂದು ಯೂನಿಟ್ ಅಲ್ಲಿ ಕಾಮನ್ ಎಕ್ಸ್ಪ್ರೆಷನ್ಸ್ ಯೂಸ್ಡ್ ವೈಲ್, ನಾವು ಸಾಮಾನ್ಯವಾಗಿ ಇಲ್ಲಿ ಕೆಲವು ಎಕ್ಸ್ಪ್ರೆಷನ್ಸ್ ಅನ್ನ ನಾವು ಅಭಿವ್ಯಕ್ತಿಸಬೇಕಾಗ್ತದ. ಸೊ ಅಲ್ಲಿ ಯಾವ ರೀತಿಯಾಗಿ ನಾವು ಮಾತಾಡಬೇಕು ಅನ್ನುವಂತಕ್ಕಂಥದ್ದು, ನಮ್ಮನ್ನ ನಾವು ಪರಿಚಯ ಮಾಡಿಕೊಳ್ಳುವಂತ ಸಂದರ್ಭ, ನಮ್ಮನ್ನ ನಾವು ಸಾಮಾನ್ಯವಾಗಿ ಇಲ್ಲಿ ನಮ್ಮನ್ನ ನಾವು ಯಾವ ರೀತಿಯಾಗಿ ಪರಿಚಯ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಇಲ್ಲಿ ಒಂದು ಕಾಮನ್ ಎಕ್ಸ್ಪ್ರೆಷನ್ಸ್ ಯೂಸ್ಡ್ ವೈಲ್ ಅಂತ ಇದೆ. ಸೊ ಇದನ್ನು ಗಮನಿಸಿದಾಗ ಇಲ್ಲಿ ನೋಡ್ರಿ, ಇಂಟ್ರೊಡ್ಯೂಸಿಂಗ್ ಒನ್ ಸೆಲ್ಫ್ ಅಂತ ಐತೆ. ಒನ್ ಸೆಲ್ಫ್ ಅಂದ್ರೆ ಇಲ್ಲಿ ನಮ್ಮನ್ನ ನಾವು ಪರಿಚಯ ಮಾಡಿಕೊಳ್ಳುವಂತಕ್ಕಂಥದ್ದು. ಸ್ವಲ್ಪ ಇವುಗಳನ್ನ ನೋಡಿ ನಾವು ಪದೇ ಪದೇ ಒಂದಿಷ್ಟು ಇತರರ ಜೊತೆಗೆ ಆ ಕನ್ವರ್ಸೇಷನ್ ಮಾಡಿದಂತ ಸಂದರ್ಭದಲ್ಲಿ ಆ ಕಾನ್ವರ್ಸೇಷನ್ ಏನಾಗ್ತಾ ಇಬ್ಬರು ಇದ್ದಾಗ ಮಾತ್ರ ನಮ್ಗೆ ಅದು ರೂಢಿ ಆಗ್ತದೆ. ಸ್ಪೋಕನ್ ಕೇವಲ ಒಬ್ಬನೇ ಬಾಯಾಟ ಮಾಡೋದ್ರಿಂದ ಆಗ್ಲಿ, ಹೌದಾ, ಒಬ್ಬನೇ ಉರಿ ಹೊಡೆಯೋದ್ರಿಂದ ಆಗ್ಲಿ ಅದು ಬರೋದಿಲ್ಲ. ಸ್ವಲ್ಪ ನಾವು ಇತರರನ್ನ ಇಟ್ಕೊಳ್ಬೇಕು, ನಮ್ಮ ಎದುರಿಗೆ ಯಾರನ್ನ ಇಟ್ಕೋಬೇಕು, ಇಟ್ಕೊಂಡು ಮಾತಾಡ್ತಾ ಹೋಗ್ಬೇಕು. ಇಲ್ಲಿ ಕೆಲವು ಸಂದರ್ಭಗಳಲ್ಲಿ ನಮ್ಮನ್ನ ನಾವು ಪರಿಚಯ ಮಾಡ್ಕೊಳ್ಬೇಕಾದಾಗ Introducing Oneself ಏನೆಲ್ಲ ಪದ ಬಳಕೆ ಮಾಡ್ಬೋದು ನಾವು, ಏನೆಲ್ಲ ಪದ ಬಳಕೆ ಮಾಡ್ಬೋದು ನೋಡಿ. ಇಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. My name is my name is dash, ನನ್ನ ಹೆಸರು ಏನಿದೆ ಅದನ್ನ ಅಲ್ಲಿ ಹೇಳ್ಬೋದು. ಈ ರೀತಿಯಾಗಿ ಒಂದು ಈ ರೀತಿ ಕೂಡ ಪರಿಚಯ ಮಾಡ್ಕೊಳ್ಬಹುದು ನಾವು. ಏನು, my name is dash, ನಾನು ಏನಿದ್ದೀನಿ, ನನ್ನ ಹೆಸರು ಏನಿದೆ ಹಾಗೆ ಪರಿಚಯ ಮಾಡ್ಬೋದು. ನಂತರ ಎರಡನೇದಾಗಿ I am dash, ನಾನು ನನ್ನ ಹೆಸರು ಏನಿದೆ ಈ ರೀತಿ ಕೂಡ ಪರಿಚಯ ಮಾಡ್ಬೋದು. My name is ಅಂತ ಅಂತನಾದ್ರೂ ಪರಿಚಯ ಮಾಡ್ಕೊಳ್ಬೋದು, ಮತ್ತೆ I am ಅಂತ ಆದ್ರೂ ಕೂಡ ಪರಿಚಯ ಮಾಡ್ಕೊಳ್ಬೋದು. ಸೊ ನಂತರ nice to meet you I am, ನೋಡ್ರಿ, nice to meet you I am, ಈ ರೀತಿಯಾಗಿ ಕೂಡ ನಾವು ಪರಿಚಯ ಮಾಡ್ಕೊಳ್ಬೋದು. ಸೊ ನಂತರ pleased to meet you I am dash, ನೋಡಿ ಈ ರೀತಿಯಾಗಿ ಕೂಡ ಪರಿಚಯ ಮಾಡ್ಕೊಳ್ಬೋದು. ಸೊ ಅಲ್ಲಿ ಸಂದರ್ಭಕ್ಕೆ ಅನುಸಾರವಾಗಿ ನಾವು ಪರಿಚಯ ಮಾಡ್ಕೊಳ್ಳುವಂತಕ್ಕಂಥ ವಿಧಾನವನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ತೀವಿ. ಕೆಲವೊಂದ್ಸರಿ my name is ಅಂದ್ರೆ ಕೆಲವರು, ಕೆಲವೊಂದ್ಸರಿ ಏನಾಗುತ್ತೋ I am ಅಂತಂದು ಕೆಲವು ಫಾರ್ಮಲ್ ಮತ್ತೆ ಇನ್ಫಾರ್ಮಲ್ ಇದ್ದಲ್ಲಿ ಹೇಳಿದೀವಿ. ಸೊ ಹಾಗಾಗಿ nice to meet you I am dash, please pleased to meet you I am dash, ನೀನ್ ಏನಿದೆಯಾ ನಿನ್ನ ಹೆಸರನ್ನ ಅಲ್ಲಿ ಪರಿಚಯ ಮಾಡ್ಕೊಳ್ಬೋದು. ನಂತರದಾಗಿ ನೋಡಿ, I would like to introduce myself I am ಅಂತ ಕೂಡ ನಾವು ಪರಿಚಯ ಮಾಡ್ಕೊಳ್ಬೋದು. ಸೊ ಈ ಕ್ರಮದಲ್ಲಿ ನಮ್ಮನ್ನ ನಾವು ಪರಿಚಯ ಮಾಡ್ಕೊಳ್ಬೋದು. I am Ramu ಅಥವಾ my name is Ramu, nice to meet you I am Ramu. ಇಲ್ಲಿ ನಿನ್ನನ್ನು ಭೇಟಿಯಾಗಿ ಬಹಳ ಖುಷಿ ಆಯ್ತು, ಹೌದಾ, ಒಳ್ಳೇದಾಯ್ತು, ನಾನು ರಾಮು ಇದ್ದೇನೆ. ನಂತರ pleased to meet you I am Ramu, ಹೌದಾ, ನಿನ್ನನ್ನು ಭೇಟಿಯಾಗಿದ್ದು ಬಹಳ ಖುಷಿ ಆಯ್ತು, ನನ್ನ ಹೆಸರು ರಾಮು ಅಂತ ಈ ರೀತಿಯಾಗಿ ಪರಿಚಯ ಮಾಡ್ಕೊಳ್ಬೋದು. ಮತ್ತೆ I would like to introduce myself, ಹೌದಾ, ನನಗೆ ನನ್ನ ನಾನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ, I am Ramu. ಈ ರೀತಿಯಾಗಿ ಅಲ್ಲಿ ನಾವು ಪದ ಬಳಕೆಯನ್ನ ಮಾಡಬಹುದು. ಇವುಗಳನ್ನ ಸ್ವಲ್ಪ ನಾವು ದಿನನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ ಅಲ್ಲಿ ಏನಾಗುತ್ತಾ ರೂಢಿ ಆಗುತ್ತಾ. ಒಂದೇ ಸರಿ ಸುಮ್ಮನೆ ಬರೆದು ಓದಿ ಇದು ಮಾಡುವಂತಕ್ಕಂಥದ್ದಲ್ಲ.
ನಂತರದಾಗಿ ಇಂಟ್ರೊಡ್ಯೂಸಿಂಗ್ ಅದರ್ಸ್, ಬೇರೆಯವ್ರನ್ನ ಯಾರಾದ್ರೂ ಪರಿಚಯ ಮಾಡಿಸ್ಬೇಕಾಗಿತ್ತು, ಗೆಳೆಯರನ್ನು ಅಥವಾ ರಿಲೇಷನ್ನು, ಈ ಕಸಿನ್ ಬ್ರದರ್ನು ಯಾರೋ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾಗಿತ್ತು ಅಥವಾ ಪರಿಚಯ ಮಾಡಿಸ್ಬೇಕಾಗಿತ್ತು ಅಂತಂದ್ರೆ ನಾವು ಈ ರೀತಿಯಾಗಿರ್ತಕ್ಕಂಥ ಕೆಲವು ಪದ ಬಳಕೆಗಳನ್ನು ಮಾಡಬಹುದು. ಹೇಗಪ್ಪ ಅಂತಂದ್ರೆ ಪ್ಲೀಸ್ ಮೀಟ್. ಅಲ್ಲಿ ಒಂದ್ ವೇಳೆ ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಇದ್ದಾನೆ, ಈಗ ಅನಿಲ್ ಅಂತ ಇದ್ದಾನೆ ಇಲ್ಲಿ, ಅನಿಲ್ನಿಗೆ ನಾನು ನನ್ನ ಒಂದಿಷ್ಟು ಗೆಳೆಯರನ್ನ ಪರಿಚಯ ಮಾಡಿಸ್ಬೇಕಾಗಿತ್ತು. ಅನಿಲ್ ಪ್ಲೀಸ್ ಮೀಟ್, ಹೌದಾ, this is Ramu. ಇಲ್ಲಿ Anil, have you meet have you met this is Ramu. ಈ ರೀತಿಯಾಗಿ ನಾವು ಅಲ್ಲಿ ಇನ್ನೊಬ್ಬರಿಗೆ ನಾವು ನಮ್ಮ ಒಂದು ಗೆಳೆಯರನ್ನ ರಿಲೇಷನ್ ಅನ್ನ ಪರಿಚಯ ಮಾಡಿಕೊಳ್ಳುವಂತಕ್ಕಂಥ ಒಂದು ವಿಧಾನ. ನಂತರ I would like you to meet dash ಅಂತಿದೆ. ಇಲ್ಲಿ I would like you to meet ಅಂದ್ರೆ ನನಗೆ ಇಲ್ಲಿ ಭೇಟಿ ಮಾಡಿಸೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ, ಮತ್ತೆ ಏನು ಆ, ಇಷ್ಟ ಇದೆ. ಯಾರಪ್ಪ ಅಂತಂದ್ರೆ this is, ಯಾರು ಅಲ್ಲಿ ಇದಾರಲ್ಲ ನಿನಗೆ ಪರಿಚಯ ಇರ್ತಕ್ಕಂಥ, this is Anil, this is Ramu, this is ಹೌದಾ ರವಿ. ಈ ರೀತಿಯಾಗಿ ಅಲ್ಲಿ ನಾವು ಪರಿಚಯ ಮಾಡಿಸ್ಬೋದು. ಒಂದು ಪ್ಲೀಸ್ ಮೀಟ್ you, ಒಂದ್ ವೇಳೆ ಅಲ್ಲಿ ಅನಿಲ ಅನಿಲ್ ಪರಿಚಯ ಮಾಡಬೇಕಾಗಿದ್ರೆ ಪ್ಲೀಸ್ ಮೀಟ್ you, ಹೌದಾ, ಮೀಟ್ this is Ramu, ಅಥವಾ Anila Anila have you met this is, ಈ ರೀತಿಯಾಗಿ ನಾವು ಪದ ಬಳಕೆ ಮಾಡಬಹುದು. I would like you to meet this is ಒಂದು ರಾಮು ಅಂತ ಬಳಕೆ ಮಾಡಬಹುದು. ಮತ್ತೆ ಇನ್ನು I would like to introduce you to ಯಾರು, Anil. I would like to introduce you to Anil. ಈ ರೀತಿಯಾಗಿ ಅಲ್ಲಿ ನಾವು ಇನ್ನೊಬ್ಬರನ್ನ, ನಮ್ಮ ಗೆಳೆಯರನ್ನ ಅಥವಾ ಸಂಬಂಧಿಕರನ್ನ ಪರಿಚಯ ಮಾಡುವಂತಕ್ಕಂಥ ವಿಧಾನ. ನೆಕ್ಸ್ಟ್ this is, ಒಂದ್ ವೇಳೆ ಇಬ್ರು ಗೆಳೆಯರನ್ನ, ಇಬ್ರು ಸಂಬಂಧಿಕರನ್ನ, ಹೌದಾ, ರಿಲೇಷನ್ ಆಗಿರ್ಬೋದು, ಕಸಿನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವುಗಳನ್ನ ಇಬ್ಬರಿದ್ರೆ ಅಂತಂದ್ರೆ ಪರಿಚಯ ಮಾಡಿಸ್ಬೇಕಂದ್ರೆ ನಾವೇನ್ ಮಾಡ್ತೀವಿ, this is Anil, this is Ramu, ಈ ರೀತಿಯಾಗಿ ನಾವು ಪರಿಚಯ ಮಾಡಬಹುದು. ಇವಿಷ್ಟೊಳಗ ಯಾವುದೇ ಒಂದು ಕ್ರಮದಲ್ಲಿ ಕೂಡ ನೀವು ಅಲ್ಲಿ ಇಂಟ್ರೊಡ್ಯೂಸಿಂಗ್ ಅದರ್ಸ್, ಬೇರೆಯವ್ರನ್ನ ನೀವು ಪರಿಚಯ ಮಾಡಿಸ್ಬೋದು. ಬಟ್ ಕೆಲವು ಸಂದರ್ಭಗಳಲ್ಲಿ ಕೆಲವುಗಳನ್ನ ನಾವು ಅಲ್ಲಿ ಪದ ಬಳಕೆ ಮಾಡ್ಬೇಕಾಗ್ತದ. ಸೊ ಫಾರ್ಮಲ್ ಇದ್ದಾಗ, ಇನ್ಫಾರ್ಮಲ್ ಇದ್ದಾಗ, ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮಾತನಾಡುವಂತಕ್ಕಂಥ ವಿಧಾನಗಳು ಹೆಚ್ಚಾಗ್ತವೆ. ಸೊ ಇಲ್ಲಿ ಇಂಟ್ರೊಡ್ಯೂಸಿಂಗ್ ಒನ್ ಸೆಲ್ಫ್ ಅಂದಾಗ ಅಥವಾ ಇಂಟ್ರೊಡ್ಯೂಸಿಂಗ್ ಅದರ್ ಸೆಲ್ಫ್ ಅಂದಾಗ ಯಾವ ರೀತಿಯಾಗಿ ರೆಸ್ಪಾನ್ಸ್, ಒಂದ್ ವೇಳೆ ನಾವು ಇನ್ನೊಬ್ಬರಿಗೆ ಪರಿಚಯ ಮಾಡಿದ್ರೆ, ನಮ್ಮನ್ನ ನಾವು ಪರಿಚಯ ಮಾಡಿಕೊಂಡ್ರೆ ಅಥವಾ ಇತರರನ್ನ ನಾವು ಇನ್ನೊಬ್ಬರಿಗೆ ಪರಿಚಯ ಮಾಡಿಸಿದಾಗ ಅವರು ನಮಗೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾರ ಅನ್ನುವಂತಕ್ಕಂಥದ್ದನ್ನ ಇಲ್ಲಿ ನಾವು ನೋಡ್ತಾ ಹೋಗೋಣ. ನೋಡಿ, ಆ expressions to respond when introducing self or other people. ಬೇರೆ ನಾವು ಇನ್ನೊಬ್ಬರಿಗೆ ಪರಿಚಯ ಮಾಡಿಕೊಂಡಾಗ ಅಥವಾ ಬೇರೆ ಇನ್ನೊಬ್ಬರಿಗೆ ಪರಿಚಯ ಮಾಡಿಸಿದಾಗ ಅವರು ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾರ ಅನ್ನುವಂತಕ್ಕಂಥದ್ದು ಯಾವ ರೀತಿಯಾಗಿ. ಒಂದ್ ವೇಳೆ ನನಗೆ ಯಾರಾದ್ರೂ ಪರಿಚಯ ಮಾಡಿಸಿದ್ರಪ್ಪ, ಯಾರೋ ಒಬ್ಬ ವ್ಯಕ್ತಿನ, ಅನಿಲ್ ಅನ್ನುವಂಥ ವ್ಯಕ್ತಿಯನ್ನ ನನಗೆ ಯಾರೋ ನನ್ನ ಗೆಳೆಯ ರಾಮು ಅನ್ನುವಂಥ ಪರಿಚಯ ಮಾಡಿಸ್ತಾರೆ. ಆ ಪರಿಚಯ ಮಾಡಿಸಿದಾಗ ನಾನು ಏನ್ ಮಾಡ್ತೀನಿ, ಆತಲ್ಲಿ my name is, ಹೌದಾ, ರಾಮು ಅಂದಾಗ ನಾನು ನೈಸ್ ಟು ಮೀಟ್ you ಅಂತ ಕೂಡ ರೆಸ್ಪಾನ್ಸ್ ಮಾಡ್ಬೋದು, ನಾವು ಅವರಿಗೆ ರೆಸ್ಪಾನ್ಸ್ ಮಾಡುವಂತಕ್ಕಂಥದ್ದು. ಒಂದ್ ವೇಳೆ I am Ramu ಅಂತಂದಾಗ ನಾನು pleased to meet you Ramu, ನಿಮ್ಮ ಭೇಟಿ ಆಗಿದ್ದು ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು ಅಂತ ಈ ರೀತಿಯಾಗಿ ಬಳಕೆ ಮಾಡಬಹುದು. ನೆಕ್ಸ್ಟ್ ಇಲ್ಲಿ nice to meet you I am Ramu ಅಂತಂದಾಗ ನೋಡ್ರಿ ಇಲ್ಲಿ happy to meet you Ramu, ನಿನ್ನ ಭೇಟಿಯಾಗಿದ್ದು ಖುಷಿ ಆಯ್ತಪ್ಪ, ಆನಂದ ಆಯ್ತು ಅಂತ ಕೂಡ ನಾವು ರೆಸ್ಪಾನ್ಸ್ ಮಾಡ್ಬೋದು. Next how are you doing ಅಂತ ಕೂಡ ನಾವು ಅಲ್ಲಿ ರೆಸ್ಪಾನ್ಸ್ ಪ್ರತಿಕ್ರಿಯೆಯನ್ನ ನೀಡಬಹುದು. ಸೊ ಯಾರಾದ್ರೂ ನೀನ್ ನೀನ್ ನಿಮ್ ಜೊತೆಗೆ ಅವರು ಪರಿಚಯ ಮಾಡ್ಕೊಂಡಾಗ ಅಲ್ಲಿ ಪ್ರತಿಕ್ರಿಯೆ ಹೇಗಿರ್ಬೇಕು ಅನ್ನುವಂತಕ್ಕಂಥದ್ದು, ರೆಸ್ಪಾನ್ಸ್ ಹೇಗಿರ್ಬೇಕು, ನಾವು ಮಾಡುವಂತ ರೆಸ್ಪಾನ್ಸ್ ಟು ರೆಸ್ಪಾನ್ಸ್ ಹೆಂಗಂದ್ರೆ nice to meet you, pleased to meet you, happy to meet you. ಅಲ್ಲಿ ಅವರ ಹೆಸರನ್ನ ಬಳಕೆ ಮಾಡ್ಬೇಕು ನೀವು, ಹೌದಾ? Pleased to meet you Ramu, happy to meet you Ramu. ಅಲ್ಲಿ ಯಾರು ನಿಮಗೆ ಪರಿಚಯ ಮಾಡಿಸಿರ್ತಾರ ಅವರ ಅವರನ್ನ ನಾವು ಅಲ್ಲಿ ನೇಮನ್ನ ಬಳಕೆ ಮಾಡಬೇಕು. Next how are you doing ಅಂತ ಕೂಡ ನಾವು ಅಲ್ಲಿ ಬಳಕೆ ಮಾಡ್ಬೋದು, ಫಾರ್ಮಲ್ ಆಗಿ ಕೂಡ ನಾವು ಬಳಕೆ ಮಾಡ್ಬೋದು. ಸೊ ಇವುಗಳನ್ನ ನಾವು ದಿನನಿತ್ಯ ಒಬ್ಬರ ಜೊತೆಗೆ ಇನ್ನೊಬ್ಬರಿದ್ದು ಕ್ರಿಯೆಗೆ ಪ್ರತಿಕ್ರಿಯೆ. ಸೊ ಇಲ್ಲಿ ಅವ್ರು ಪರಿಚಯ ಮಾಡೋರಿರ್ಬೇಕು, ಪರಿಚಯ ಮಾಡ್ಕೊಳ್ಳೋರಿರ್ಬೇಕು, ಅದಕ್ಕೆ ರೆಸ್ಪಾನ್ಸ್ ಅನ್ನೋ ರೀತಿಯಲ್ಲಿ ಈ ರೀತಿಯಾಗಿ ಬಂದಾಗ ಮಾತ್ರ ಡೈಲಿ ನಾವು ಆ ಕನ್ವರ್ಸೇಷನ್ ಅನ್ನ ಪ್ರಾಕ್ಟೀಸ್ ಮಾಡಿದಾಗ ಮತ್ತೆ ಎಲ್ಲಾದ್ರೂ ಪದ ಬಳಕೆಯನ್ನ ನಾವು ಮಾಡೋದಕ್ಕೆ ಸಾಧ್ಯ. ಇಂಗ್ಲಿಷ್ ಅನ್ನ ಈ ನಾವು ಮಾತಾಡೋದಕ್ಕೆ ನಾವು ಎಲ್ಲಿ ಯಾವ ಸಂದರ್ಭದಲ್ಲಿ ಬಳಕೆ ಮಾಡ್ಬೇಕು ಅನ್ನೋದಕ್ಕೆ ನಮಗೆ ಬಹಳ ಸಹಾಯ ಆಗ್ತದ. ಸೊ ಒಮ್ಮೆ ನೋಡ್ರಿ, ಇಲ್ಲಿ Introducing Oneself ಅಂದ್ರೆ ನಮ್ಮನ್ನ ನಾವು ಯಾವ ರೀತಿಯಾಗಿ ಪರಿಚಯ ಮಾಡ್ಕೊಳ್ಬೋದು. My name is Ramu, I am Ramu, nice to meet you, I am Ramu, ಅಥವಾ pleased to meet you, I am Ramu, I would like to introducing myself, I am Ramu, ಈ ಇನ್ನು ಇತರರನ್ನ ಪರಿಚಯ ಮಾಡಿಸ್ಕೊಳ್ಬೇಕಾದ್ರೆ ಮತ್ತೊಂದು ಸಲ ನೋಡಿ, Pleased to meet you, Ramu. ಹೌದಾ? Have you met Ramu? I would like to meet you, Ramu. ನಂತರ I would like to introduce you to Ramu. This is Ram, this is Anil, this is Ravi ಅಂತ ಕೂಡ ಪರಿಚಯ ಮಾಡ್ಕೋಬಹುದು. ಇದಕ್ಕೆ ಒಂದು ವೇಳೆ ಯಾರಾದ್ರೂ ನಮಗೆ, ಹೌದಾ, ಅವರನ್ನ ತಾವು ತಮ್ಮನ್ನ ಪ- ಪರಿಚಯ ಮಾಡ್ಕೊಂಡಾಗ ಅಥವಾ ಇತರನ್ನು ಪರಿಚಯ ಮಾಡ್ಕೊಂಡಾಗ nice to meet you, pleased to meet you, happy to meet you, how are you doing ಅಂತ ಕೂಡ ನಾವಿಲ್ಲಿ ಬಳಕೆ ಮಾಡ್ಕೋಬಹುದು. ಸೊ ದಿನನಿತ್ಯ ಇವುಗಳನ್ನ ಬಳಕೆ ಮಾಡೋದ್ರಿಂದ ನಾವೇನಾಗ್ತದೆ, ಇಲ್ಲಿ ಇಂಗ್ಲಿಷ್ ಅನ್ನ ನಾವು ಈಸಿಯಾಗಿ ಕಲಿಬಹುದು. ಸೊ ಮುಂದಿನ ಒಂದು ಯೂನಿಟ್ ಒಂದಿಗೆ ಬರ್ತೀವಿ. ಧನ್ಯವಾದಗಳು.